ಡಾಕ್ಟರ್, ಈಗ ಮೈಸೂರಿನಲ್ಲೂ ಕೂಡ ಒಂದು ಡ್ರಗ್ ಫ್ಯಾಕ್ಟರಿ ಅಂತ ಹೇಳಿದ್ರೆ ಮುಂಬೈ ಎನ್ ಸಿ ಬಿ ಅವರು ಕೂಡ ಬಂದು ಇಲ್ಲಿ ಮಾಡಿದ್ರು.
ಅವರು ಈ ಫಾಲೋಅಪ್ ಕೇಸಸ್ ಅಂತ ಇರುತ್ತೆ, ಎಲ್ಲ ಅಲ್ಲಿ ಎಲ್ಲಾದರೂ ಯಾರಾದರೂ ಸಿಕ್ಕಿದಾಗ ಅವ್ರ ಫೋನ್ ನಂಬರ್ಸು ಅದು ಇದು ಇದ್ದಾಗ ಅಂಥದ್ರಲ್ಲಿ ಹುಡ್ಕೊಂಡು ಬರ್ತಾರೆ. ಆ ರೀತಿ ಬಂದಿದ್ದಾರೆ. ಬಟ್ ಇಲ್ಲಿ ಏನು ಅವರಿಗೇನು ಯಾವುದೇ ಡ್ರಗ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥದ್ದು ಯಾವುದೇ ವಸ್ತುಗಳು ಅಲ್ಲಿ ಇಲ್ಲ. ಫಿನೈಲ್ ತಯಾರು ಮಾಡೋದಕ್ಕೆ ಅವರು ಕೆಲವು ರಾ ಮೆಟೀರಿಯಲ್ಸ್ ಇಟ್ಕೊಂಡಿದ್ರು ಅಂತ, ಡ್ರಗ್ಸಿಗೆ ಸಂಬಂಧಪಟ್ಟಂಥ ರಾ ಮೆಟೀರಿಯಲ್ಸ್ ಯಾವುದೂ ಇಲ್ಲ. ಆಮೇಲೆ ಅವರು ಬೇರೆ ಇನ್ನೂ ಅವರೇನೋ ರಿಲೇಟಿವ್ಸ್ ಅಂತ ಅಲ್ಲಿದ್ದವರು ಏನೋ ರಿಲೇಟಿವ್ಸ್ ಅಂತೇಳಿ ಫಾಲೋಅಪಿಗೆ ಬಂದಿದ್ದಾರೆ. ನಮ್ಮವರು ಭಾಳ ಭಾಳ ಹೋಗ್ತಾ ಇರ್ತಾರೆ ರಾಜಸ್ಥಾನಿಗೆ, ಉತ್ತರ ಪ್ರದೇಶಿಗೆ, ಅವೆಲ್ಲೆಲ್ಲ ಬೇರೆ ಮಹಾರಾಷ್ಟ್ರಗೆ, ಬೇರೆ ಬೇರೆ ಕಡೆಯಲ್ಲಿ ನಮ್ಮವರು ಕೂಡ ಹೋಗ್ತಿರ್ತಾರೆ. ಅದು ಒಬ್ಬರು ಒಬ್ಬರು ಸಹಕಾರ ಕೊಡಲೇಬೇಕು. ಎನ್ ಸಿ ಬಿನವ್ರು ಬಂದಿದ್ದಾರೆ, ಅವ್ರಿಗೆ ನಮ್ಮವ್ರನ್ನ ಫಸ್ಟು ಅವ್ರಿಗೆ ನಮ್ಮವ್ರಿಗೆ ತಿಳಿಸಿ ಆಮೇಲೆ ಅವರು, it is not a raid, ಅದನ್ನು ಅವರು ವೆರಿಫಿಕೇಷನ್ ಅಂತ ಮಾಡ್ಕೊಂಡು ಬಂದಿದ್ದರು.
ಬಟ್ ಏನೋ ಅವ್ರು ವಶಕ್ಕೆ ತಗೊಂಡಿದ್ದಾರೆ ಅವ್ರನ್ನ ವಿಚಾರ
ಇಲ್ಲ, ಯಾವುದನ್ನು ಸದ್ಯಕ್ಕೆ ಯಾರನ್ನೂ ವಶಕ್ಕೆ ತಗೊಂಡಿಲ್ಲ.
ಇಲ್ಲ, ನೆನ್ನೆ ಕೋರ್ಟ್ ಪ್ರೊಡ್ಯೂಸ್ ಮಾಡೋ ಅವ್ರನ್ನ ವಶಕ್ಕೆ ತಗೊಂಡಿದ್ದಾರೆ ಡಾಕ್ಟರ್.
ಅದು ಬೇರೆ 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 ಕಾರಣಕ್ಕೆ.
ಅಂದ್ರೆ ಇಲ್ಲಿ ಮೈಸೂರು ಯಾವುದೇ ಡ್ರಗ್ಸ್ ಏನು ಸಿಕ್ಕಿಲ್ಲ ಡಾಕ್ಟರ್.
ಯಾವುದು ಡ್ರಗ್ಸು ಇವಾಗ ನಿನ್ನೆ ಏನು ಎನ್ ಸಿ ಬಿನವ್ರು ಬಂದು ವೆರಿಫೈ ಮಾಡಿದ್ದಾರೆ, ಅಲ್ಲಿ ಯಾವುದೇ ಡ್ರಗ್ಸಿಗೆ ಸಂಬಂಧಪಟ್ಟಂಥ ರಾ ಮೆಟೀರಿಯಲ್ಸ್ ಆಗಲಿ ಡ್ರಗ್ಸ್ ಆಗಲಿ ಸಿಗಲಿಲ್ಲ ಅಂಥೇಳಿ ನಮಗೆ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಅದರಿಂದ ಇದು it is not related to drugs.
Doctor, ಈಗ ಮೈಸೂರು ಪಾಕಿಸ್ತಾನ ಜಿಂದಾಬಾದ್ ಕೂಗಿದಂತಹ ಆ ಕೇಸ್ಗಳು ಇನ್ನೂ ಕೂಡ ಇತ್ಯರ್ಥ ಆಗ್ತಾ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷಗಳು ಸಾಕಷ್ಟು ಇದು ಮಾಡ್ತಾ ಇದೆ.
ಹೌದು, ಸದನದಲ್ಲೂ ಕೂಡ ಅದನ್ನು ಪ್ರಶ್ನೆ ತೆಗೆದಿದ್ದಾರೆ. ಈಗ ಅವೆಲ್ಲ ಕೇಸಸ್ಗಳು ನಡೀತಾ ಇದ್ದಾವೆ. ಈಗ ನಾವು ಕೋರ್ಟಿಗೆ ನಾವು ಹೀಗೆ ಮಾಡಬೇಕು, ನೀವು ಹೀಗೆ ಮುಗಿಸ್ಬೇಕು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ, ಯಾವಾಗ ತೀರ್ಮಾನ ಮಾಡುತ್ತೆ ಅದು ಅವರಿಗೆ ನಾವು ಒತ್ತಾಯ ಮಾಡ್ಬೋದು, ನಮ್ಮ ಅಡ್ವೊಕೇಟ್ಸು ಹೇಳ್ಬೋದು ನಮಗೆ ಬೇಗ ಡೇಟ್ ಹಾಕ್ಕೊಂಡು ಮುಗಿಸ್ಕೊಡಿ ಅಂತ ಕೇಳ್ಬೋದು. ಆದರೆ it is left to the honourable court.
Sir, ನಾನ್ನೂರು ಕೋಟಿ ಪ್ರಕರಣ ಏನಾಗಿದೆ ಸರ್ ಅದು?
ಅದ್ರ ಬಗ್ಗೆ ಇನ್ನೂ ಯಾವುದೇ ರೀತಿಯ ಮಾಹಿತಿಗಳು ನಮಗೆ ಸಿಕ್ಕಿಲ್ಲ. ಮಹಾರಾಷ್ಟ್ರ ಸರ್ಕಾರ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಎಸ್ ಐ ಟಿ ವರದಿ ಬರೋವರೆಗೂ ನಾವು ಕೂಡ ಏನು ಹೇಳಕ್ಕೆ ಬರೋದಿಲ್ಲ. ನಮ್ಮವ್ರು ಯಾರೂ ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ. ನಮ್ಮ ಪೊಲೀಸ್ನವರು ಬೆಳಗಾಂ ಜಿಲ್ಲೆಯಲ್ಲಿ ಏನೋ ಅವರು ಬಂದಿತ್ತು, ಅಲ್ಲಿ ಇದು ಇದು ಮಾಡ್ಕೊಂಡು ಹೋದರು ಅಂತ ಹೇಳಿ ಹೇಳಿದರು. ಅವ್ರು ಯಾರು ನಮ್ಮ ಅಧಿಕಾರಿಗಳಾಗಲಿ ನಮ್ಮ ಸಿಬ್ಬಂದಿಯವರು ಯಾರು ಕೂಡ ಅದರಲ್ಲಿ ಭಾಗ ಭಾಗಿಗಳಿಲ್ಲ ಅಂತ ಹೇಳಿ ಬಂದಿದೆ. ಬಟ್ ಇನ್ನೂ ಹೆಚ್ಚಿನ ಮಾಹಿತಿಗಳು ಎಸ್ ಐ ಟಿ ಆದಮೇಲೆ, ಎಸ್ ಐ ಟಿ ವರದಿ ಬಂದ ಮೇಲೆ ಗೊತ್ತಾಗುತ್ತೆ. Thank you.
Sir, Mysuru signal.